Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ಅಜಯ್ ಸ್ಕೂಲಿಂದ ಬಂದ. ಇವತ್ತು ನಾನು ಕೂಡ ಹೋಗಿರಲಿಲ್ಲ ಕರ್ಕೊಂಬರೋದಕ್ಕೆ, ಅಮ್ಮನೂ ಕೂಡ ಹೋಗಿರಲಿಲ್ಲ. ನನ್ನ ಫ್ರೆಂಡು ಕರ್ಕೊಂಬಂದರು, ಹಂಗಾಗಿ ಅವನೊಬ್ಬನೇ ಬಂದ ಇವತ್ತು. ಭ್ರಮರ ಬಂದ ತಕ್ಷಣವೇ ಅವಳಿಗೆ ಫುಲ್ ಖುಷಿನೋ ಖುಷಿ ಅವರಣ್ಣ ಬಂದ ತಕ್ಷಣವೇ. ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅವ್ನ ಮನೇಲಿ ಇರಲ್ಲ. ಅವ್ನು ಬಂದ ತಕ್ಷಣವೇ ಅವನ ಜೊತೆ ಮಾತಾಡೋದು, ಅವನ ಜೊತೆ ತರಲೆ ಮಾಡೋದು ಇದೆಲ್ಲ ಸ್ಟಾರ್ಟ್ ಮಾಡ್ಕೋತಾಳೆ. ಹಾಗೆ ಫಸ್ಟ್ ಅವಳು ನೋಡೋದು ಏನಂದರೆ, ಬಂದ ತಕ್ಷಣ ಅವ್ನ ಲಂಚ್ ಬಾಕ್ಸ್ನ ಚೆಕ್ ಮಾಡ್ತಾಳೆ. ಅವನು ಕರೆಕ್ಟಾಗಿ ತಿಂದಿದ್ದಾನೋ ಇಲ್ವೋ ಅಥವಾ ಹಾಗೆ ಇಟ್ಕೊಂಬಂದಿದ್ದಾನೋ ಅಂತಂದು ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡ್ತಾಳೆ. ನಮ್ಮ ಮನೇಲಿ ಪೊಲೀಸ್ ಅಂತಲೇ ಹೇಳ್ಬೋದು ಇವಳು. ಯಾಕಂದರೆ ಒಂದಿಷ್ಟು ಏನು ಕೂಡ ವೇಸ್ಟ್ ಮಾಡೋದಕ್ಕೆ ಬಿಡಲ್ಲ. ಮನೇಲಾಗಿರ್ಬೋದು, ಮನೇಲಿ ಏನಾದರೂ ನಾನು ಅಡುಗೆ ಮಾಡಬೇಕಾದ್ರೆ ಏನಾದರೂ ಒಂದು ಸ್ವಲ್ಪ ವೇಸ್ಟ್ ಮಾಡಿದರೆ, ಮಾಡಿ ಮಾಡಿ ವೇಸ್ಟ್ ಮಾಡ್ತೀಯಲ್ಲಿ ಅಂತ ಹೇಳಿಬಿಟ್ಟು ಬೈತಿರ್ತಾಳೆ. ಹಾಗೆ ಅವಳಿಗೇನು ಕೂಡ ಮನೇಲಿ ವೇಸ್ಟ್ ಆಗೋ ಹಾಗಿಲ್ಲ. ವೇಸ್ಟ್ ಆಯಿತು ಅಂದರೂ ಕೂಡ ಬೈತಾಳೆ, ಏನು ಕೆಡಿಸೋ ಹಾಗಿಲ್ಲ. ಮತ್ತು ಈ ರೀತಿ ಊಟಕ್ಕೆ ಏನಾದರೂ ಲಂಚ್ ಬಾಕ್ಸಿಗೆ ಕೊಟ್ಟಾಗ ಅವನೇನಾದರೂ ವಾಪಸ್ ತೊಗೊಂಬಂದ ಅಂದರೆ ಅದಕ್ಕೂ ಕೂಡ ಬೈತಾಳೆ. ಏನು ಹಿಂಗೆ ವಾಪಸ್ ತಂದಿದ್ದೀಯಲ್ಲ, ನಾನು ಮ್ಯಾಮಿಗೆ ಹೇಳ್ತೀನಿ ತಡಿ ಟ್ಯೂಷನಿಗೆ ಬಂದ ಮೇಲೆ ಅಂತ ಹೇಳ್ತಿರ್ತಾಳೆ. ಅವನಂತೂ ನನ್ನ ತಲೆ ತಿನ್ನಬೇಡ ನೀನು, ಸುಮ್ಮನೆ ಇರೇ ನೀನು ಅಂತ ಹೇಳ್ಬಿಟ್ಟು ಅವನು ಹೇಳ್ತಿರ್ತಾನೆ. ಮತ್ತು ನಾವನ್ನು ಕೂಡ ಒಂದೊಂದು ಸಲ ಬೈತಾ ಇರ್ತೀನಿ, ಲಂಚ್ ಬಾಕ್ಸ್ ಹಾಗೆ ತೊಗೊಂಬಂದರೆ ಏನಕ್ಕೆ ತಂದಿದ್ದೀಯಾ ಹಾಗೆ ಅಂತಂದು. ಅದಕ್ಕೆ ಅವನೊಂದು ಐಡಿಯಾ ಯೂಸ್ ಮಾಡ್ತಾನೆ. ಏನಂದರೆ, ಆ ಲಂಚ್ ಬಾಕ್ಸಲ್ಲಿರೋ ಏನಾದರೂ ಕೊಟ್ಟಿರ್ತೀವಲ್ವ, ಅವ್ನಿಗೆ ತಿನ್ನೋದಕ್ಕೆ ಆಗದೇ ಇದ್ದರೆ ಪಕ್ಕದಲ್ಲಿ ಅವ್ರ ಫ್ರೆಂಡ್ಸ್ ಇದ್ದರೆ ಅವ್ರ ಫ್ರೆಂಡ್ಸಿಗೆ ಕೊಟ್ಬಿಟ್ಟು ಅದನ್ನು ಖಾಲಿ ಮಾಡ್ಕೊಂಬಂದ್ಬಿಡ್ತಾನೆ. ತಿಂದೆ ನಾನು ಅಂತ ಹೇಳ್ತಾನೆ ಮನೆಗೆ ಬಂದು. ಈ ರೀತಿ ಮಾಡ್ತಾ ಇರ್ತಾನೆ. ನನಗೆ ಅವ್ನು ಮಾಡೋವಂಥ ಪ್ರತಿಯೊಂದು ಕೆಲಸನೂ ಕೂಡ ಗೊತ್ತಾಗುತ್ತೆ. ಯಾಕಂದರೆ ಅವನು ಮನೇಲೂ ಕೂಡ ಹಾಗೆ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ನಾನು ನಂಬೋದಿಲ್ಲ ಅವನು ಎಲ್ಲ ತಿಂದು ಬಂದಿದ್ದಾನೆ ಅಂದರೆ. ಒಂದೊಂದು ಸಲ ಬಾಯಿ ಬಿಡಿಸ್ತೀನಿ, ಏನು ಮಾಡಿದೆ ಹೇಳು ಅಂದರೂ ಕೂಡ ಅವ್ನು ಹೇಳ್ತಿರಲ್ಲ. ಅವಾಗ ನಾನು ಏನು ಹೇಳ್ತೇನೆಂದರೆ, ನೀನು ಪಕ್ಕದಲ್ಲಿದ್ದಲ್ಲ ಆ ಹುಡುಗ ಹೇಳ್ದ ನನಗೆ, ನೀನು ಯಾರಿಗೋ ಕೊಟ್ಟೆ ಅಂತಲ್ಲ, ಅವನಿಗೆ ಕೊಟ್ಟೆ ಅಂತಲ್ಲ ಸ್ವಲ್ಪ ಅಂತ ಕೇಳಿದ್ರೆ, ಆಮೇಲೆ ಹೌದಾ ಯಾರು ಹೇಳಿದರು ನಿನಗೆ ಅಂತ ಹೇಳ್ತಾನೆ. ಇಲ್ಲ ನಿನ್ನ ಫ್ರೆಂಡೇ ಹೇಳಿದರು ಅಂದರೆ, ಇಲ್ಲ ಸ್ವಲ್ಪ ಕೊಟ್ಟೆ ಅಂತ ಅವಾಗ ಬಾಯಿ ಬಿಡ್ತಾನೆ. ಅಲ್ಲಿವರೆಗೂ ಕೂಡ ಇಲ್ಲ ನಾನೇ ತಿಂದೆ ನಾನೇ ತಿಂದೆ ಅಂತ ಹೇಳ್ಬಿಟ್ಟು ನನಗೆ ಜೋರು ಮಾಡ್ತಿರ್ತಾನೆ. ನಾನು ಯಾವಾಗ ಆ ರೀತಿ ಹೇಳಿದ್ನೋ ಅದು ಕರೆಕ್ಟಾಗಿದ್ದರೆ ಕೊಟ್ಟೆ ಸ್ವಲ್ಪ ಅಂತ ಹೇಳ್ತಾನೆ, ಇಲ್ಲಾಂದರೆ ಅವ್ನು ತಿಂದಿದ್ದ ಅಂತ ಹೇಳಿದರೆ ಫುಲ್ ಜೋರು ಮಾಡ್ತಾನೆ. ಇಲ್ಲ ನಾನೇ ತಿಂದಿದ್ದು ಅಂತ ಹೇಳ್ಬಿಟ್ಟು ಹಿಂಗೆ ಜೋರು ಮಾಡ್ತಾನೆ. ಆವಾಗಲೇ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಅವ್ನು ಮನೆಗೆ ಬಂದ ತಕ್ಷಣವೇ ಹಾಗೆ ನಾವು ಟ್ಯೂಷನಿಗೆ ಅದಕ್ಕೆಲ್ಲ ಕಳಿಸೋದಿಲ್ಲ, ಏನಾದರೂ ಸ್ನ್ಯಾಕ್ಸು ಆ ಥರ ಏನಾದರೂ ಕೊಟ್ಬಿಟ್ಟು ಅವನಿಗೆ ತಿನ್ನಿಸಿ ಕಳಿಸ್ತೀನಿ. ಇವಾಗ ಅವನೇ ಫಸ್ಟು ಇಲ್ಲಿ ಮುಖ ತೊಗೊಂಬಂದ್ಬಿಟ್ಟು ತಲೆಗೆ ಬಾಚ್ಕೊಂಡು ಆಮೇಲೆ ಹಣೆಗೆ ವಿಭೂತಿ ಹಚ್ಕೊಂಡು ರೆಡಿ ಆಗ್ತಾ ಇದ್ದಾನೆ. ಹಾಗೆ ಇಲ್ಲಿ ಭ್ರಮರ ನಿಂತ್ಕೊಂಡು ನೋಡ್ತಾ ಇದ್ದಾಳೆ ಅವರನ್ನ ಏನೇನು ಮಾಡ್ತಾನೆ ಅಂತ. ಮತ್ತು ಅವಳಿಗೂ ಕೂಡ ಅವನೇ ವಿಭೂತಿ ಹಚ್ಚಿ ಅವನೇ ರೆಡಿ ಮಾಡ್ತಾ ಇದ್ದಾನೆ. ಇದನ್ನು ನೋಡೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವನು ಅಷ್ಟೇ ತುಂಬ ಕೇರ್ ಮಾಡ್ತಾನೆ ಅವ್ರ ತಂಗಿ ಮೇಲೆ. ಹಾಗಾಗಿ ನಂಗೆ ತುಂಬ ಖುಷಿಯಾಗುತ್ತೆ ಇಬ್ಬರನ್ನೂ ನೋಡಿದರೆ. ಇಬ್ಬರು ಕೂಡ ಒಬ್ರನ್ನೊಬ್ಬರು ಬಿಟ್ಕೊಡೋದಿಲ್ಲ. ಭ್ರಮರಂಗೆ ಹೊಡೆದ್ರೆ ಅಜಯ್ಗೆ ಸಿಟ್ಟು, ಅಜಯ್ಗೆ ಹೊಡೆದ್ರೆ ಭ್ರಮರಂಗೆ ಸಿಟ್ಟು. ಭ್ರಮರಂಗೆ ಏನಾದರೂ ಹೊಡಿಬೇಕಾದ್ರೆ ಅಜಯ್ ಬಂದ್ಬಿಟ್ಟು ಏನು ಹೊಡಿತೀಯ ನೀನು ಅಂತ ಹೇಳ್ಬಿಟ್ಟು ನನಗೆ ಜೋರು ಮಾಡ್ತಾನೆ. ಭ್ರಮರನೂ ಅಷ್ಟೇ ಅಜಯ್ ಹೊಡಿಬೇಕಾದ್ರೆ ಹಾಗೆ ಜೋರು ಮಾಡ್ತಾಳೆ. ಇಬ್ಬರು ನೋಡಿದ್ರೆ ನಂಗೆ ಖುಷಿ ಆಗುತ್ತೆ. ಇದೇ ರೀತಿ ಯಾವಾಗಲೂ ಕೂಡ ಕಂಟಿನ್ಯೂ ಆಗಿರಲಪ್ಪ ಇವ್ರು ಅಂತೇಳಿ ಕೇಳ್ಕೊತೀನಿ. ಇವಾಗ ಅಜಯ್ ದೇವ್ರಿಗೆ ದೀಪ ಹಚ್ತೀನಿ ಅಂತಂದ, ಸರಿ ಆಯಿತು ಹೋಗಿ ದೇವ್ರಿಗೆ ದೀಪ ಹಚ್ಚು ನೀನು ಅಂತಂದೆ. ಇವಾಗ ಅವನು ಕೂಡ ಬಂದು ಇಲ್ಲಿ ದೇವ್ರಿಗೆ ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ. ಅವನಿಗೆ ಕಡ್ಡಿ ಕೆರೆದು ದೀಪ ಹಚ್ಚೋದಕ್ಕೆ ಬರಲ್ಲ, ಯಾಕಂದರೆ ಕೈ ಸುಟ್ಕೋತೀನಿ ಅನ್ನೋ ಒಂದು ಭಯ ಇದೆ. ಅದಕ್ಕೆ ನಾನು ಸ ಹೊರಗಡೆ ಹಚ್ಚುವಂಥ ದೀಪಕ್ಕೆ ನಾನು ಹಚ್ಕೊಡ್ತೀನಿ, ಅದನ್ನು ತೊಗೊಂಡು ದೇವ್ರ ದೀಪ ಹಚ್ಚು ಅಂತಂದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ದೇವ್ರ ದೀಪ ಹಚ್ತಾ ಇದ್ದಾನೆ. ಅವನಿಗೆ ಇವಾಗಲೇ ಪೂಜೆ ಅಂದರೆ ತುಂಬ ಇಷ್ಟ ಅವನಿಗೆ. ಹಂಗಾಗಿ ಅವನು ಹೇಳ್ದೆ, ಇಲ್ಲ ನಾನು ಮಾಡ್ತೀನಿ ಅಂತಂದ. ಸರಿ ಆಯಿತು ಮಾಡಪ್ಪ, ದೇವ್ರ ದೀಪ ಹಚ್ಚು ಹೋಗು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ದೇವ್ರ ದೀಪ ಹಚ್ತಾ ಇದ್ದಾನೆ. ಅದ್ರ ಜೊತೆ ಭ್ರಮರನ್ ಕೂಡ ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಇಬ್ಬರು ಹೋಗಬೇಡ್ರಿ ಮತ್ತೆ ಕಿತ್ತಾಡ್ತೀರಿ ನೀವು ಅಂತಂದು ಅವಳನ್ನ ನನ್ನ ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೀನಿ. ಇಲ್ಲಿ ಅಜಯ್ ಮಾತ್ರ ದೇವ್ರ ದೀಪ ಎಲ್ಲ ಹಚ್ತಾ ಇದ್ದಾನೆ. ಇದು ಒಂದು ಮಕ್ಕಳಿಗೆ ಹ್ಯಾಬಿಟ್ ಅನ್ನೋದು ಇರಬೇಕು. ಏನಂದರೆ ಪೂಜೆ ಪುನಸ್ಕಾರದ ಬಗ್ಗೆ ಒಂದು ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಇರಬೇಕು, ಅರಿವಿರಬೇಕು, ನಾನು ಕೂಡ ಮಾಡಬೇಕಂತ ಇರಬೇಕು. ಅದು ತುಂಬ ಮುಖ್ಯ. ಯಾಕಂದರೆ ಇವಾಗಿನ ಮಕ್ಕಳು ಆದಷ್ಟು ಅದನ್ನು ಕೂಡ ಮರೀತಾ ಇದ್ದಾರೆ, ಮತ್ತು ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಹೇಳಬೇಕಂದ್ರೆ ಅವ್ರಿಗೂ ಸ್ವಲ್ಪ ನಮ್ಮ ಸಂಪ್ರದಾಯದ ಬಗ್ಗೆ ಸ್ವಲ್ಪ ಹೇಳ್ಕೊಡೋದು, ಈ ಥರ ಪೂಜೆ ಸಣ್ಣದಾಗಿ ನಾವು ಮಾಡಿಸ್ತಾ ಹೋದರೆ ಅವರು ಕೂಡ ಕಲ್ತ್ಕೋತಾರೆ. ನಮ್ಮ ಮನೇಲಿ ಯಾವಾಗಲೂ ಕೂಡ ಒಂದು ನಡೆಯೋಂಥ ತರಲೆ ಕೆಲಸ ಅಂದರೆ ಅಜಯ್ ಏನು ಮಾಡ್ತಿದ್ದಾನೋ ಅದನ್ನು ಭ್ರಮರ ಕಾಪಿ ಮಾಡಬೇಕು. ಇವಾಗ ನೋಡಿ ಅವನು ಊದ್ಬತ್ತಿ ಹಚ್ತಾ ಇದ್ದಾನೆ, ಇವಳು ಖಾಲಿ ಇರೋವಂಥ ಆರತಿದು ತೊಗೊಂಡ್ಬಿಟ್ಟು ನಾನು ಬೆಳಗ್ತೀನಿ ಅಂತ ಹೇಳಿ ಅವನ ಹಿಂದೆಯೇ ಹೋಗ್ತಾ ಇದ್ದಾಳೆ. ನನಗೆ ನಗು ಬರ್ತಾಯಿದೆ, ಏನಪ್ಪ ಹಿಂಗೆ ಮಾಡ್ತಿದ್ದಾಳೆ ಅಂತ. ಅವನು ಕೂಡ ಅದನ್ನೇ ಹೇಳ್ತಾ ಇದ್ದಾನೆ, ಖಾಲಿ ಆರತಿದು ತೊಗೊಂಬಂದ್ಬಿಟ್ಟು ನೀನು ಬೆಳಗಕತ್ತೀಯಲ್ಲೇ ಅಂತಂದು. ನಾನು ಹೇಳ್ತಾ ಇದ್ದೀನಿ ಅದನ್ನ ಮಾಡಬೇಡಮ್ಮ, ಹಂಗೆಲ್ಲ ಮಾಡಬಾರ್ದು, ಖಾಲಿ ತೊಗೊಂಬಂದು ಅಂತಂದರೆ ಕೇಳ್ತಾ ಇಲ್ಲ. ಇಲ್ಲ ನಾನು ಬೆಳಗ್ತೀನಿ ಅಂತ ಅಂದ್ಬಿಟ್ಟು ಬೆಳಗ್ತಾ ಇದ್ದಾಳೆ. ಇವಾಗ ಇಬ್ಬರನ್ನೂ ರೆಡಿ ಮಾಡಿ ಇದ್ದಾಯಿತು. ಅವ್ರಿಗೆ ಸ್ವಲ್ಪ ಏನಾದರೂ ಕೊಟ್ಬಿಟ್ಟು ಅವ್ರನ್ನ ಟ್ಯೂಷನಿಗೆ ಕಳಿಸ್ಬೇಕು. ಕಳಿಸಿ ನನ್ನ ಕೆಲಸ ನಾನು ಮಾಡ್ಕೋತೀನಿ. ಕೆಲವೊಂದಷ್ಟು ವೀಡಿಯೋ ಎಡಿಟಿಂಗ್ ಇರ್ತವೆ ಮತ್ತು ಅಡುಗೆ ಕೆಲಸ ಅವೆಲ್ಲ ಮಾಡಿಕೊಂಡು ಅದಾದಮೇಲೆ ಮತ್ತು ಅವ್ರು ಬರೋಷ್ಟರಲ್ಲೆಲ್ಲ ಮುಗಿಸ್ಕೊಂಡು ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಬರಬೇಕು. ಇವಾಗ ನೋಡಿ ಸ್ವಲ್ಪ ಸ್ನ್ಯಾಕ್ಸ್ ಅದನ್ನು ತಿಂದಿದ್ದಾಯಿತು. ತಿಂದ್ಬಿಟ್ಟು ಈಗ ಟ್ಯೂಷನ್ಗೆ ಹೋಗ್ತಾ ಇದ್ದಾರೆ. ಭ್ರಮರ ಮಾತ್ರ ನಾನು ಬಿಡೋದಿಲ್ಲ, ನೀನು ಬಾ ನೀನು ಬಾ ಜೊತೆಗೆ ಅಂತ ಹೇಳ್ತಿರ್ತಾಳೆ. ಇವಾಗ ಮತ್ತೆ ಅವರಿಬ್ಬರನ್ನ ಕರ್ಕೊಂಡೋಗಿ ಟ್ಯೂಷನ್ನಿಗೆ ಬಿಟ್ಟು ಬರಬೇಕು. ಅಜಯ್ ಭ್ರಮರ ಇಬ್ಬರು ಕೂಡ ರೆಡಿಯಾದರು.
ಇನ್ನೇನು ಇನ್ನೂ ಒಂದೂವರೆ ತಾಸು ನನಗೆ ರೆಸ್ಟ್ ಸಿಗುತ್ತೆ ಅವ್ರು ಬರೋಷ್ಟರಲ್ಲಿ. ಅವಳು ಪಾಪ ಈಗೀಗ ಎಲ್ಲದನ್ನು ಕೂಡ ಕಲಿತಾ ಇದ್ದಾಳೆ. ಈಗ ನನ್ನ ಸೀಕ್ರೆಟ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಏನಂದರೆ ಈ ಬೀರುವಲ್ಲಿ ಏನೇನು ಸೀಕ್ರೆಟ್ಸ್ ಇದೆ ಅಂತಂದು, ಅಂದರೆ ನಾನು ಯಾವ ರೀತಿ ಉಳಿತಾಯ ಮಾಡ್ತೀನಿ ಅಂತಂದೇಳಿ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ಈ ವಿಡಿಯೋನ ಮಾಡಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಮತ್ತು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಮತ್ತು ಯೂಸ್ಫುಲ್ ಅಂತ ಅನಿಸಿದರೆ ನನಗೆ ಒಂದು ಲೈಕ್ ಕೊಡಿ, ಓಕೆನಾ? ಇವಾಗ ನನ್ನ ಒಂದು ಲಾಕರ್ ಓಪನ್ ಮಾಡ್ತೀನಿ. ನಾನು ಎಲ್ಲೆಲ್ಲಿ ಸೇವಿಂಗ್ಸ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಗೊತ್ತಿಲ್ಲದೆ ಇರೋ ರೀತಿ ಅಂತಂದು. ಮೇನ್ ಸೇವಿಂಗ್ ಅಂತ ಅಂದರೆ ಈ ಒಂದು ಕಾಯಿನ್ ಬಾಕ್ಸ್. ಈ ಕಾಯಿನ್ ಬಾಕ್ಸು ಇದೇನಪ್ಪ ಬರೀ ಕಾಯಿನ್ ಬಾಕ್ಸ್ ಅಷ್ಟೇನಾ ಅಂತ ಅನ್ಕೋಬೋದು. ಬರೀ ಕಾಯಿನ್ ಬಾಕ್ಸ್ ಅಲ್ಲ, ಎಷ್ಟೋ ಸಲ ಇದರಲ್ಲಿ ಹಾಕಿರೋಂಥ ಹಣನೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಎಷ್ಟೊಂದು ಸಲ ಅದು ಉಪಯೋಗ ಕೂಡ ಆಗುತ್ತೆ. ನನಗೆ ಅಂಗಡಿಗೆ ಹೋಗಿ ಬಂದಾಗ ಏನಾದರೂ ಚೇಂಜಸ್ ಎಲ್ಲ ಸಿಕ್ಕರೆ ಇದರೊಳಗಡೆ ಹಾಕಿಕ್ತೀನಿ. ಹಾಗೆ ನಾನು ಯೂಸ್ ಮಾಡೋಂಥ ನಾರ್ಮಲ್ ಪರ್ಸ್ ಇದು. ಇದರಲ್ಲಿ ಕೂಡ ನಾನು ಯಾವಾಗಲೂ ಕೂಡ ಹಣನ ಇಕ್ಕಿರ್ತೀನಿ. ಅಂದರೆ ಈ ಒಂದು ಇನ್ನೂರು ಮುನ್ನೂರು ಈ ರೀತಿ ಬೇಗ ಎಮರ್ಜೆನ್ಸಿಗೆ ಎದಕ್ಕಾದ್ರು ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಇದರಲ್ಲೂ ಕೂಡ ಇಕ್ಕಿರ್ತೀನಿ. ಇದು ಒಂದೇ ಅಲ್ಲ, ಇದು ಎಮರ್ಜೆನ್ಸಿಗೆ ಅಂತ ಹೇಳಿ. ನೆಕ್ಸ್ಟ್ ಸ್ವಲ್ಪ ಅಮೌಂಟ್ ಕೂಡ ನಾನು ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ನನಗೆ ಕಾಣೋ ಥರ ಇತ್ತು ಅಂದರೆ ತೊಗೊಂಬಿಟ್ಟು ನಾನು ಎಲ್ಲ ನಾನು ಬಳಸ್ಕೊಳೋದು ಹಂಗೆಲ್ಲ ಮಾಡ್ತಾಯಿರ್ತೀನಿ. ಹಾಗಾಗಿ ಇನ್ನೊಂದು ಸೀಕ್ರೆಟ್ ಲಾಕರ್ ಅಂತ ನಮ್ಮ ಏನಿರುತ್ತೋ ಬೀರುವಲ್ಲಿ ಅಲ್ಲಿ ಕೂಡ ನಾನು ಹಾಗೆ ಇಟ್ಟಿರ್ತೀನಿ. ಅಲ್ಲೂ ಕೂಡ ನಾನು ಅಮೌಂಟನ್ನ ಸೇವ್ ಮಾಡ್ತೀನಿ. ನಾವು ಇದನ್ನೆಲ್ಲ ಮಾಡೋದು ಏನಕ್ಕೆ, ನಮ್ಮ ಕಷ್ಟ ಕಾಲಕ್ಕಾಗುತ್ತೆ ಅಂತ ಹೇಳಿ. ಏನಾದರೂ ಎಮರ್ಜೆನ್ಸಿ ಕೆಲಸ ಬಂತು ಅಂದರೆ ಇನ್ನೊಬ್ಬರನ್ನ ಕೇಳೋ ಬದಲು ನಮ್ಮ ಹತ್ರ ಇರೋಂಥ ಹಣವನ್ನು ಬಳಸ್ಕೋಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿರ್ತೀನಿ. ಕೆಲವೊಂದು ಸಲ ಒಂದು ರೂಪಾಯಿ ಕಾಯಿನ್ ಕೂಡ ನಮ್ಗೆ ಎಷ್ಟೊಂದು ಇಂಪಾರ್ಟೆಂಟ್ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಚೇಂಜ್ ಕೂಡ ಒಂದು ಕಡೆ ಸೇವ್ ಮಾಡ್ತೀನಿ. ಇದು ಏನಂತಂದರೆ ಹಳೇ ಕಾಯಿನ್ಸು, ಇಪ್ಪತ್ತು ಪೈಸಾ ಹತ್ತು ಪೈಸಾ ಈ ರೀತಿ ಕಾಯಿನ್ಸ್ನು ಕೂಡ ನನಗೆ ಸೇವ್ ಮಾಡೋವಂಥ ಅಭ್ಯಾಸ ಇದೆ. ಹಾಗಾಗಿ ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಈ ಹಳೇ ಕಾಲದ ಇದು ಇಪ್ಪತ್ತು ಪೈಸಾ ಮತ್ತು ಒಂದು ರೂಪಾಯಿ ಕಾಯಿನ್ ಬರ್ತವೆ. ಫಸ್ಟಿಗೆ ದೊಡ್ಡದು ಬರ್ತಾಯಿತ್ತು ಒಂದು ರೂಪಾಯಿ ಕಾಯಿನು, ಸಿಲ್ವರ್ ಕಲರಿನ ಕಾಯಿನ್ ಬರ್ತಾಯಿತ್ತಲ್ವ ಅದನ್ನು ಕೂಡ. ಮತ್ತು ಇಪ್ಪತ್ತು ರೂಪಾಯಿ ಕಾಯಿನು, ಇಪ್ಪತ್ತು ರೂಪಾಯಿ ಕಾಯಿನ್ ಯಾವಾಗೋ ಒಂದು ಸಲ ನೋಡಿದ ನೆನಪು, ಮತ್ತೆ ನೆನಪೇ ಇಲ್ಲ, ಅದು ಬಂದೇ ಇಲ್ಲ ಕಾಯಿನ್ಸು. ಅದಾದಮೇಲೆ ಹತ್ತು ರೂಪಾಯಿ ಕಾಯಿನ್ಸು ಅಷ್ಟೇ, ಅದೇ ರೀತಿಯೇ. ಹಾಗಾಗಿ ನಾನು ಆ ಥರ ಕಾಯಿನ್ಸ್ನೆಲ್ಲ ನಾನು ಸೇವ್ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಫ್ಯೂಚರಲ್ಲಿ ಮಕ್ಳಿಗೆ ತೋರ್ಸೋದಕ್ಕೆ ಬರುತ್ತಲ್ಲ, ಈ ರೀತಿ ಕಾಯಿನ್ಸ್ ಇದ್ವು ಮೊದಲಿಗೆಲ್ಲ ಅಂತ ಹೇಳ್ಬಿಟ್ಟು ತೋರ್ಸೋದಕ್ಕೆ ಬರುತ್ತೆ ಅಂತಂದು ಕೂಡ ನಾನು ಸೇವ್ ಮಾಡ್ತಾಯಿರ್ತೀನಿ.
ಹಾಗೆ ಇದು ನನ್ನ ಹ್ಯಾಬಿಟ್ ಅಷ್ಟೇ. ಇದು ಇಪ್ಪತ್ತು ಪೈಸೆ ಕಾಯಿನ್ ಬರುತ್ತಲ್ವ ಅದು. ಈ ಥರ ಕಾಯಿನ್ಸ್ನೆಲ್ಲ ನಾವು ಒಂದು ಬಾಕ್ಸಲ್ಲಿ ಹಾಕಿ ಇಕ್ತಾ ಇರ್ತೀನಿ. ನೆಕ್ಸ್ಟು ಸುಮ್ಮನೆ ವೇಸ್ಟ್ ಅಂದರೆ ಕಳೀಬಾರ್ದು ಅಂತ ಹೇಳ್ಬಿಟ್ಟು, ಯಾಕಂದರೆ ನಾವು ಇದನ್ನೇನು ಯೂಸ್ ಆಗಲ್ಲ ಅಂತ ಅಂದ್ಬಿಟ್ಟು ಕಳಿಯೋದು ಜಾಸ್ತಿ, ಅಲ್ಲಿ ಇಲ್ಲಿ ಹಾಕೋದು ಜಾಸ್ತಿ. ಅದ್ರ ಬದಲು ಈ ರೀತಿ ಬಾಕ್ಸಲ್ಲಿ ಹಾಕಿಟ್ಟರೆ ನಮಗೆ ಫ್ಯೂಚರಲ್ಲಿ ಮಕ್ಳಿಗೆ ತೋರಿಸೋದಕ್ಕೂ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಸೇವ್ ಮಾಡ್ತಾಯಿದ್ದೀನಿ. ಇದನ್ನು ಯಾವ ಬಾಕ್ಸ್ ಅಂತ ಅಂದರೆ, ಇವಾಗ ನಮಗೆ ಜ್ಯುವೆಲ್ರಿ ಬಾಕ್ಸ್ ಎಲ್ಲ ಕೊಡ್ತಾರಲ್ವ ಅಂಗಡಿಗಳಿಗೆ ಹೋದಾಗ, ಏನಾದರೂ ಒಡವೆಗಳು ತೊಗೊಂಡಾಗ ಆವಾಗ ಕೊಟ್ಟಿರೋಂಥ ಬಾಕ್ಸಲ್ಲಿ ಸೇವ್ ಮಾಡ್ತಾಯಿದ್ದೀನಿ. ಈ ಒಂದು ಚಿಕ್ಕ ಬಾಕ್ಸಲ್ಲಿ ಅದೇ ನಾರ್ಮಲ್ ಏನು ಮುರಿದೋಗಿರೋಂಥ ಒಡವೆಗಳು ಆ ಥರದ್ದು ಸೇವ್ ಮಾಡ್ತಾಯಿರ್ತೀನಿ. ಇದು ನನ್ನ ಪುಟ್ಟ ಕಾಯಿನ್ ಬಾಕ್ಸು ಸೇವಿಂಗ್ಸಿಗೆ, ಅಂದರೆ ಯೂಸ್ ಆಗಲ್ಲ, ಇದು ಯೂಸ್ ಆಗದೆ ಇರೋಂಥ ಕಾಯಿನ್ಸ್ ಇವೆಲ್ಲ. ಅದಾದಮೇಲೆ ಈ ಥರ ಚಿಕ್ಕ ಪರ್ಸೆಲ್ಲ ನಮಗೆ ಜ್ಯುವೆಲ್ರಿ ಶಾಪಿಗೆ ಹೋದಾಗ ಏನಾದರೂ ತೊಗೊಂಡಾಗ ಕೊಡ್ತಾರಲ್ವ, ಅದರಲ್ಲೂ ಕೂಡ ನಾನು ಅಮೌಂಟನ್ನ ಸೇವ್ ಮಾಡಿರ್ತೀನಿ. ಈ ಸೈಡ್ ಯಾರೂ ಕೂಡ ನೋಡೋದಿಲ್ಲ, ಯಾಕಂದರೆ ಅಲ್ಲೆಲ್ಲ ನಾನು ಕಿವಿ ಓಲೆ ಅದನ್ನೆಲ್ಲ ಇಕ್ಕಿರ್ತೀನಲ್ಲ, ಅದಷ್ಟೇ ಇದೆ ಬಿಡು ಮತ್ತಿನ್ನೇನು ಇಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ತಾರೆ. ಒಂದೊಂದು ಸಲ ನಾನು ಕೂಡ ಮರ್ತು ಬಿಟ್ಟಿರ್ತೀನಿ ಅಲ್ಲಿ ಅಮೌಂಟ್ ಇದೆ ಅನ್ನೋದನ್ನೇ. ಯಾವಾಗ ಒಂದು ಸಲ ನೆನಪಾದಾಗ ಅಲ್ಲಿ ಅಮೌಂಟ್ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ದುಡ್ಡಿಲ್ದಾಗ ತೊಗೊಂಡು ನಾನು ಬಳಸ್ಕೋತೀನಿ. ಈ ರೀತಿ ಈ ಸಿಗುವಂಥ ಚಿಕ್ಕ ಪರ್ಸಲ್ಲಿ ಕೂಡ ನಾನು ಅಮೌಂಟನ್ನ ಸೇವ್ ಮಾಡ್ತಾ ಇರ್ತೀನಿ. ಇದು ಒಂದೇ ಪರ್ಸಲ್ಲ, ಇನ್ನೂ ಕೂಡ ಎಕ್ಸ್ಟ್ರಾ ಪರ್ಸು ಚಿಕ್ಕ ಚಿಕ್ಕದಿರುತ್ತಲ್ವ, ಅದರಲ್ಲೂ ಕೂಡ ಸೇವ್ ಮಾಡ್ತೀನಿ. ಮೇನ್ ಬಂದುಬಿಟ್ಟು ಇಲ್ಲಿ ನಾನು ಏನು ಹ್ಯಾಂಡ್ ಬ್ಯಾಗು ಹಾಕಿದ್ದೀನೋ ಅದರಲ್ಲೂ ಕೂಡ ಇಕ್ಕಿರ್ತೀನಿ. ಯಾಕಂದರೆ ಮಕ್ಕಳಿಗೆ ಏನಾದರೂ ನಾನು ಇಂಥ ಕಡೆ ಇದೆ ಅಮೌಂಟ್ ಹೋಗಿ ತೊಗೊಂಬರ್ರಿ ಅಂದರೆ ನಾನು ಸೀಕ್ರೆಟ್ ಪ್ಲೇಸಸ್ನ ಹೇಳೋದಿಲ್ಲ, ಹ್ಯಾಂಡ್ ಬ್ಯಾಗ್ ಹೇಳ್ತೀನಿ. ಹ್ಯಾಂಡ್ ಬ್ಯಾಗಲ್ಲಿದೆ ಹೋಗಿ ತಂದು ಬರ್ರಿ ದುಡ್ಡು ಅಂತಂದರೆ ಅವರು ಓಪನ್ ಮಾಡಿ ತೊಗೊಂಬರ್ತಾರೆ. ಇದರೆಲ್ಲ ಏನಂದರೆ ಮನೆಗೆ ಏನಾದರೂ ದಿನಸಿ ತಂದ್ಕೊಳಕ್ಕೆ ಅಥವಾ ಮನೆಗೆ ಮಕ್ಳಿಗೆ ಏನಾದರೂ ತಂದ್ಕೊಡೋದಕ್ಕೆ, ಮತ್ತಿಲ್ಲ ಇವಾಗ ನಂಗೆ ಸಂಘ ಕಟ್ಟೋವೆಲ್ಲ ಇರುತ್ತಲ್ವ ಅದರ ಅಮೌಂಟು ಅದನ್ನು ಇದರಲ್ಲಿ ಹಾಕಿಟ್ಟಿರ್ತೀನಿ. ಮತ್ತು ಇದರಲ್ಲೂ ಅಷ್ಟೇ ಲಾಕರ್ ಅಂದರೆ ಸೀಕ್ರೆಟ್ ಪರ್ಸ್ ಅಂತಂದು ಚಿಕ್ಕದಿರುತ್ತಲ್ವ ಅಲ್ಲೂ ಕೂಡ ಇಕ್ಕಿರ್ತೀನಿ. ಅದು ಬಂದುಬಿಟ್ಟು ನನ್ನ ಪರ್ಸ್ನಲ್ ಯೂಸಿಗೆ ಅಂತ ಹೇಳಿಬಿಟ್ಟು ಇಕ್ಕಿರ್ತೀನಿ. ಪರ್ಸ್ನಲ್ ಯೂಸ್ ಅಂದರೆ ಏನಿರುತ್ತೆ ಹೇಳ್ರಿ ಹೆಣ್ಮಕ್ಳಿಗೆ, ಅದೇ ಮನೆ ಖರ್ಚು ಅಂಥವು ಇಂಥವಕ್ಕಂತ ಇಕ್ತೀನಿ. ಅಲ್ಲಿ ಹ್ಯಾಂಡ್ ಬ್ಯಾಗಲ್ಲಿ ಹಾಕೋದು ಸಂಘಕ್ಕಂತ ಹಾಕಿರ್ತೀನಿ. ಮತ್ತು ಇದೊಂದು ಚಿಕ್ಕ ಪರ್ಸ್ ಕೂಡ ಇಟ್ಕೊಂಡಿರ್ತೀನಿ. ಇದರಲ್ಲಿ ಚೇಂಜಸ್ ಇಟ್ಕೊಂಡಿರ್ತೀನಿ, ಯಾಕಂದರೆ ಏನಾದರೂ ಸಡನ್ನಾಗಿ ದೇವಸ್ಥಾನಕ್ಕೆ ಹೋದಾಗ ಚಿಲ್ಲರೆ ಇದ್ದರೆ ಚೆನ್ನಾಗಲ್ವ ಅಲ್ಲಿ ದೇವ್ರಿಗೆ ಕಾಯಿನ್ ಹಾಕೋದಕ್ಕೆ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ಹಾಗೆ ಒಂದು ಚಿಕ್ಕ ಪರ್ಸಲ್ಲಿ ಕೂಡ ಇಟ್ಕೊಂಡಿರ್ತೀನಿ. ಸೊ ಇಷ್ಟು ನನ್ನ ಒಂದು ಸೇವಿಂಗ್ಸ್. ಈ ಸೇವಿಂಗ್ಸ್ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ ಆಯಿತಾ. ಇವತ್ತು ಫುಲ್ ರಿವೀಲ್ ಮಾಡಿಬಿಟ್ಟಿದ್ದೀನಿ ನಾನು ಯಾವ್ಯಾವ ರೀತಿ ಸೇವಿಂಗ್ಸ್ ಮಾಡ್ತೀನಿ ಅನ್ನೋದನ್ನು.
ಈಗ ಅಜ್ಜು ಭ್ರಮರ ಇಬ್ಬರು ಕೂಡ ಟ್ಯೂಷನಿಂದ ಬಂದರು. ಟ್ಯೂಷನಿಂದ ಬಂದ ಮೇಲೆ ಅಮ್ಮನ ಜೊತೆ ಕೂತ್ಕೊಂಡು ಮಾತಾಡ್ತಾ ತಲೆ ಹರಟೆ ಮಾಡ್ಕೋತ ಕೂತಿದ್ದಾರೆ. ಅವ್ರು ಬಂದ ತಕ್ಷಣ ಫಸ್ಟು ಟ್ಯೂಷನಲ್ಲಿ ಏನಾಯಿತು ಏನಿಲ್ಲ ಅಂತ ಹೇಳಬೇಕು. ಸ್ಕೂಲಲ್ಲಾದರೂ ಅಷ್ಟೇ, ಅಜಯ್ ಏನಾದರೂ ಸ್ಕೂಲಿಗೆ ಹೋಗಿ ಬಂದ ತಕ್ಷಣ ಫಸ್ಟು ಹೇಳ್ಬಿಡ್ತಾನೆ ಹಿಂಗಾಯಿತು ಹಿಂಗಿಲ್ಲ ಅಂತ ಹೇಳಿ. ಇಲ್ಲ ಅಂತಂದರೆ ನಾವು ಕರ್ಕೊಂಬರ್ಬೇಕಾದ್ರೆ ಹೇಳ್ತಿರ್ತಾನೆ ಹಿಂಗೆಲ್ಲ ಮಾಡಿದ್ವಿ ಹಿಂಗೆಲ್ಲ ಆಯಿತು ಅಂತಂದು. ಇವಾಗ ಟ್ಯೂಷನಿಂದ ಬಂದ್ರಲ್ವಾ, ಅದಕ್ಕೋಸ್ಕರ ಟ್ಯೂಷನಲ್ಲಿ ಏನಾಯಿತು ಅಂತ ಹೇಳಿಬಿಟ್ಟು ಹೇಳ್ತಾಯಿದ್ರು ಇಬ್ಬರು ಕೂಡ. ಹಾಗೆ ಭ್ರಮರ ಬಂದುಬಿಟ್ಟು ಕೈ ತೋರಿಸ್ತಾ ಇದ್ದಾಳೆ. ಅವಳಂತೂ ಫುಲ್ ಆ್ಯಕ್ಟಿಂಗು ಆ್ಯಕ್ಟಿಂಗ್ ಅವಳದು. ಈಗ ಅವರಿಗೆ ಸ್ವಲ್ಪ ಏನಾದರೂ ಫ್ರೂಟ್ಸ್ ಅದನ್ನು ಕೊಡೋಣ ಅಂದ್ಕೊಂಡು ಇವಾಗ ಹಣ್ಣು ಮನೇಲಿ ತಂದಿಕ್ಕಿದ್ರು ಹಿಂಗಿದ್ರು, ಅದನ್ನು ತೊಳೆದು ಇವಾಗ ಅವರಿಗೆ ಹಾಕ್ಕೊಡ್ಬೇಕು. ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಅಂದರೆ ಹಾಲು ಅದನ್ನು ಕುಡ್ದು ಹೋದರು, ಅದಕ್ಕೋಸ್ಕರ ಇವಾಗ ಬಂದಿದ್ದಾರಲ್ವ, ಕೊಟ್ಟರೆ ಸ್ವಲ್ಪ ಹೊತ್ತು ತಿನ್ಕೋತಾ ಟಿ ವಿ ನೋಡ್ಕೋತಾ ಟೈಮ್ ಪಾಸ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಟ್ಯೂಷನ್ ಹೋಮ್ವರ್ಕು ಮತ್ತು ಸ್ಕೂಲ್ ಹೋಮ್ವರ್ಕು ಅದೆಲ್ಲ ಇರುತ್ತೆ. ಮತ್ತು ಇವಾಗ ಎಕ್ಸಾಮ್ ಕೂಡ ಹತ್ರ ಬರ್ತಾಯಿದೆ ಅವ್ರದ್ದು, ಹಾಗಾಗಿ ಅದನ್ನು ಕೂಡ ಕೊಟ್ಟಿರ್ತಾರೆ ಕಲ್ತ್ಕೊಳೋದಕ್ಕೆ. ಅದು ಎಲ್ಲ ಕಲಿಸ್ಬೇಕು ಈಗ ಕೂರಿಸ್ಕೊಂಡು. ಅದಕ್ಕೋಸ್ಕರ ಫಸ್ಟು ಅವರಿಗೆ ಒಂದು ಸ್ವಲ್ಪ ತಿನ್ನೋದಕ್ಕೆ ಏನಾದರೂ ಕೊಟ್ಬಿಟ್ಟು ಅದಾದಮೇಲೆ ಕಲಿಸೋಣ ಅಂದ್ಕೊಂಡು ಇವಾಗ ಸ್ವಲ್ಪ ದ್ರಾಕ್ಷಿ ಹಣ್ಣು ಮತ್ತು ಕಿತ್ತಳೆ ಹಣ್ಣು ಎಲ್ಲ ಇದ್ವು ಮನೆಯಲ್ಲಿ. ಇವಾಗ ದ್ರಾಕ್ಷಿ ಹಣ್ಣನ್ನು ಎಲ್ಲ ತೆಗೆದು ಒಂದು ಪಾ ಚಿಕ್ಕದು ಪಾತ್ರೆ ಥರ ಇರುತ್ತಲ್ವ, ಅದರಲ್ಲಿ ಹಾಕ್ಬಿಟ್ಟು ತೊಳೆದು ಅವರಿಗೆ ಕೊಡ್ತೀನಿ. ಅದನ್ನು ಹಾಗೆ ಕೊಟ್ಬಿಟ್ರೆ ಹಾಗೆ ಕೂಡ ತಿಂದುಬಿಡ್ತಾರೆ ಅವರು. ಅದಕ್ಕೆ ಒಂದು ಇದರಲ್ಲಿ ಹಾಕ್ಬಿಟ್ಟು ಫಸ್ಟು ತೊಳೆದು ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಕೊಡ್ತೀನಿ. ಒಂದೇ ಸಲ ತೊಳೆದು ಇಡ್ಬೋದಿತ್ತು, ಆದರೆ ತೊಳೆದಿಟ್ಟರೆ ಅದು ಏನಾಗುತ್ತಂದರೆ ನಾವು ನೀಟಾಗಿ ಅದು ಡ್ರೈ ಮಾಡದೇ ಇದ್ದರೆ, ಅಂದರೆ ಒರೆಸಿ ಕ್ಲೀನಾಗಿ ಇಕ್ಕದೇ ಇದ್ದರೆ ಸ್ವಲ್ಪ ಕೊಳ್ತೋದಂಗೆ ಆಗುತ್ತೆ. ಹಾಗಾಗಿ ನಾನು ಹಾಗೆ ಇಟ್ಟಿದ್ದೆ. ಇವಾಗ ಕೊಡಬೇಕಾದ್ರೆ ತೊಳೆದು ಕೊಟ್ಟರಾಯ್ತು ಅಂತಂದು ಇವಾಗ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದು ಅವರಿಗೆ ಕೊಡ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೋತಾ ತಿಂತಾರೆ. ಮಕ್ಕಳಿಗೆ ಸಂಜೆ ಟೈಮಲ್ಲಿ ಇಲ್ಲ ಬೆಳಗ್ಗೆ ಟೈಮಲ್ಲಿ ಈ ರೀತಿ ಹೆಲ್ತಿಯಾಗಿರುವಂಥ ಫ್ರೂಟ್ಸ್ನ ಅಥವಾ ಡ್ರೈ ಫ್ರೂಟ್ಸ್ನ ಕೊಡೋದ್ರಿಂದ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಆವಾಗವಾಗ ಏನು ಹುಷಾರು ತಪ್ತಾರೆ ಅದನ್ನು ಕೂಡ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಮನೇಲಿ ಸ್ವಲ್ಪ ಅವ್ರಿಗೆ ಕೇರ್ ಅನ್ನೋದು ಸ್ವಲ್ಪ ಜಾಸ್ತಿ ತೊಗೋತಾ ಇದ್ದೀವಿ, ಹಾಗಾಗಿ ಸ್ವಲ್ಪ ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಅನ್ನೋದನ್ನು ಕೊಡ್ತಾ ಇರ್ತೀವಿ. ಇವಾಗ ಪರವಾಗಿಲ್ಲ, ಅವ್ರ ಹೆಲ್ತ್ ಕೂಡ ಚೆನ್ನಾಗಾಗಿದೆ. ಹಂಗಾಗಿ ಇದನ್ನು ಮಾತ್ರ ಯಾವತ್ತೂ ಮಿಸ್ ಮಾಡಲ್ಲ. ಏನಾದರೂ ಹಣ್ಣು ತಿನ್ನೋದು ಅನ್ನೋ ಟೈಮಲ್ಲಿ ಅದನ್ನು ಜ್ಯೂಸ್ ಮಾಡಿಕೊಡೋದು, ಇಲ್ಲ ಅಂತ ಹೇಳಿದರೆ ಆ ಟೈಮಿಗೆ ಏನಾದರೂ ಒಂದು ಸ್ವಲ್ಪ ಹಾಲು ಈ ರೀತಿ ಕೊಟ್ಟು ಅದನ್ನು ಮ್ಯಾನೇಜ್ ಮಾಡ್ತೀನಿ. ಒಟ್ಟು ಪ್ರೋಟೀನ್ ಇರೋವಂಥದ್ದು, ಐರನ್ ಕಂಟೆಂಟ್ ಇರೋವಂಥದ್ದನ್ನು ಜಾಸ್ತಿ ಮಕ್ಳಿಗೆ ಕೊಟ್ಟರೆ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಮುಂದೆ ಫ್ಯೂಚರಲ್ಲಿ ಅವರು ಕೂಡ ಸ್ಟ್ರಾಂಗ್ ಆಗಿರ್ತಾರೆ. ಇಲ್ಲ ಅಂತ ಅಂದರೆ ಅವರು ಸ್ವಲ್ಪ ಫ್ಯೂಚರಿಗೆ ಬರೋಷ್ಟರಲ್ಲೇ ಸ್ವಲ್ಪ ವೀಕ್ನೆಸ್ಸು ಆ ಥರ ಎಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಇವಾಗಲೇ ನಾವು ಏನು ಕೊಡ್ತೀವೋ ಅದ್ರ ಮೇಲೆ ಮಕ್ಕಳು ಡಿಪೆಂಡ್ ಆಗಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ಜಾಸ್ತಿ ಕೊಡ್ತಾ ಇರ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವಾಗ ಈ ಹಣ್ಣನ್ನೆಲ್ಲ ನನ್ನ ಮಕ್ಳಿಗೆ ಕೊಟ್ಬಿಟ್ಟೆ ನನ್ನ ಕೆಲಸ ಮುಗೀತು. ಅವರು ತಿಂತಾ ಇರ್ತಾರೆ. ಸೊ ನಾನು ನೆಕ್ಸ್ಟ್ ಕೆಲಸ ಮಾಡ್ತಾ ಇರ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ.